ನಮಸ್ತೆ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಕಾವ್ಯ ಆಚಾರ್. ಸುದ್ದಿಗೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಬೆಂಗಳೂರು ಸೇರಿದಂತೆ 15 ಕಡೆ ಇಡಿ ದಾಳಿ. ಹೋಟೆಲ್ ಮಾಲೀಕರ ಮನೆ ಮೇಲೆ ರೇಡ್, ಖಾಸಗಿ ಕಂಪನಿಗಳ ಮೇಲೂ ದಾಳಿ ನಡೆಸಿ ಶೋಧ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೈ ಲೆವೆಲ್ ಸಭೆ. ಪ್ರಸ್ತುತ ವಿದ್ಯಮಾನಗಳ ಬಗ್ಗೆ ಸಭೆಯಲ್ಲಿ ಚರ್ಚೆ. ಬಿಜೆಪಿ ಹೋರಾಟಕ್ಕೆ ತಿರುಗೇಟು ನೀಡಲು ರಣತಂತ್ರ. ಐಶ್ವರ್ಯ ಗೌಡ ವಿರುದ್ಧ ವಂಚನೆ ಪ್ರಕರಣ, ಬಂಗಾರಿ ವಿರುದ್ಧದ ಎಲ್ಲಾ ಕೇಸ್ಗಳು ಸಿಐಡಿಗೆ ವರ್ಗಾವಣೆ. ಜೂನ್ 23ರಂದು ಡಿಕೆ ಸುರೇಶ್ ವಿಚಾರಣೆ. ಕಿಟಕಿ ಸೀಟ್ಗಾಗಿ ವಿದ್ಯಾರ್ಥಿ ಯುವಕರ ಮಧ್ಯೆ ಗಲಾಟೆ. ಬಾಳೆಕುಂದ್ರಿ ಗ್ರಾಮದ ಮಾಜ್ ಸನಧಿಗೆ ಚಾಕು ಇರಿತ. ಬೆಳಗಾವಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಘಟನೆ. ತೀವ್ರಗೊಂಡ ಇರಾನ್ ಇಸ್ರೇಲ್ ಯುದ್ಧ. ದಾಳಿಯಲ್ಲಿ 585ಕ್ಕೂ ಹೆಚ್ಚು ಜನರ ಸಾವು ಶಂಕೆ, 2000ಕ್ಕೂ ಹೆಚ್ಚು ಮಂದಿಗೆ ಗಾಯ. ಮೆಟ್ರೋ ಸ್ಟೇಷನ್ನಲ್ಲಿ ಅಮೂಲ್ ಉತ್ಪನ್ನ ಮಳಿಗೆಗೆ ಗ್ರೀನ್ ಸಿಗ್ನಲ್ ಅನ್ನ ನೀಡುತ್ತೆ ರಾಜ್ಯ ಸರ್ಕಾರ. ಎಸ್, ಮೆಟ್ರೋ ಸ್ಟೇಷನ್ ಅಲ್ಲಿ ಅಮೂಲ್ ಉತ್ಪನ್ನ ಮಳಿಗೆಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಇನ್ನು ಅಮೂಲ್ ಉತ್ಪನ್ನ ಮಳಿಗೆಗಳಿಗೆ ಗ್ರೀನ್ ಸಿಗ್ನಲ್ ನೀಡಿದ್ದಕ್ಕೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ನಮ್ಮದೇ ಕೆಎಂಎಫ್ ಇರುವಾಗ ಅಮೂಲ್ಗೆ ಯಾಕೆ ಅವಕಾಶವನ್ನ ನೀಡಿದ್ರಿ ಎನ್ನುವಂತಹ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಅದರ ಜೊತೆಗೆ ಬಿಎಂಆರ್ಸಿಎಲ್ ವಿರುದ್ಧ ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದೆ. ಬೆಂಗಳೂರಿನ 10 ಮೆಟ್ರೋ ಸ್ಟೇಷನ್ಗಳಲ್ಲಿ ಅಮೂಲ್ ಕಿಯೋಸ್ಕ್ ಮಳಿಗೆಗಳಿಗೆ ಪ್ಲಾನ್ ಕೂಡ ಮಾಡಲಾಗ್ತಾ ಇದೆ. ಕೆಎಂಎಫ್ ಬಿಟ್ಟು ಗುಜರಾತ್ ಹಾಲು ಮಾರಾಟ ಒಕ್ಕೂಟದ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ ಬಿಎಂಆರ್ಸಿಎಲ್. ಈ ಒಂದು ಒಪ್ಪಂದಕ್ಕೆ ಸಂಬಂಧಪಟ್ಟಂತೆ ಒಪ್ಪಂದ ವಿರುದ್ಧವಾಗಿ ಕನ್ನಡ ಪರ ಸಂಘಟನೆಗಳು ಹೋರಾಟ ನಡೆಸುವಂತಹ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇರುವಂತದ್ದು. ನೋಡಿ, ಈಗಾಗಲೇ ಬೆಂಗಳೂರಿನ 10ಕ್ಕೂ ಹೆಚ್ಚು ಮೆಟ್ರೋ ಸ್ಟೇಷನ್ಗಳಲ್ಲಿ ಗುಜರಾತ್ನ ಅಮೂಲ್ ಹಾಲಿನ ಉತ್ಪನ್ನಗಳ ಮಾರಾಟಕ್ಕೆ ಅವಕಾಶವನ್ನ ನೀಡಲು ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೂಡ ನೀಡಿರುವಂತದ್ದು. ಆದ್ರೆ ನಮ್ಮದೇ ಆದಂತಹ ಕೆಎಂಎಫ್ ಇದೆ, ನಂದಿನಿ ಇದೆ, ಕರ್ನಾಟಕದ ಬ್ರ್ಯಾಂಡ್ ಹಾಲು, ಕರ್ನಾಟಕದ ಬ್ರ್ಯಾಂಡ್ ಅಂತಾನೆ ಪ್ರಖ್ಯಾತಿ ಪಡೆದಂತಹ ನಂದಿನಿ ಹಾಲಿನ ಮಳಿಗೆಗೆ ನೀವು ಅವಕಾಶವನ್ನ ನೀಡಬೇಕಿತ್ತು. ಆದ್ರೆ ಅವ್ರು ಕೇಳಿದ್ರೋ ಅಥವಾ ಇವ್ರು ಕೊಟ್ಟಿಲ್ವೋ ಗೊತ್ತಿಲ್ಲ. ಆದ್ರೆ ಗುಜರಾತ್ನ ಅಂದ್ರೆ ಹೊರ ರಾಜ್ಯದ ಹಾಲಿಗೆ ನೀವು ಮಳಿಗೆಯನ್ನ ಕೊಡ್ತಾ ಇದ್ದೀರಿ, ಅದರಲ್ಲೂ ಕೂಡ ಮೆಟ್ರೋ ಸ್ಟೇಷನ್ ನಲ್ಲಿ ಅವಕಾಶವನ್ನ ನೀಡ್ತಾ ಇದ್ದೀರಿ ಅಂತಂದ್ರೆ ಇದು ಯಾವ ಮಟ್ಟಿಗೆ ಸರಿ? ಇನ್ನ ಕನ್ನಡ ಪರ ಸಂಘಟನೆಗಳು ಈ ಕುರಿತಂತೆ ಪ್ರತಿಭಟನೆಯ ಒಂದು ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇರುವಂತದ್ದು. ಪಟ್ಟಂದೂರು ಅಗ್ರಹಾರ, ಇಂದಿರಾನಗರ, ಬೆನ್ನಿಗಾನಹಳ್ಳಿ ಹಾಗೆ ಟ್ರಿನಿಟಿ, ಸರ್ ಎಂ ವಿಶ್ವೇಶ್ವರಯ್ಯ, ಮೆಜೆಸ್ಟಿಕ್ ಹಾಗೆ ನ್ಯಾಷನಲ್ ಕಾಲೇಜು, ಜಯನಗರ ಮೆಟ್ರೋ ನಿಲ್ದಾಣದಲ್ಲಿ ಅಮೂಲ್ ಮಳಿಗೆಗೆ ಅವಕಾಶವನ್ನ ಕೂಡ ನೀಡಲಾಗಿದೆ. ಇನ್ನು ಬಿಎಂಆರ್ಸಿಎಲ್ ಗುಜರಾತ್ನ ಅಮೂಲ್ ಜೊತೆ ಒಪ್ಪಂದವನ್ನ ಕೂಡ ಮಾಡಿಕೊಂಡಿದೆ. ಹೀಗಾಗಿ ಹೋರಾಟದ ಎಚ್ಚರಿಕೆಯನ್ನ ನೀಡ್ತಾ ಇದೆ ಕನ್ನಡ ಪರ ಸಂಘಟನೆಗಳು ಬಿಎಂಆರ್ಸಿಎಲ್ಗೆ. ಪಟ್ಟಂದೂರು ಅಗ್ರಹಾರ, ಇಂದಿರಾನಗರ, ಬೆನ್ನಿಗಾನಹಳ್ಳಿ, ಬೈಯಪ್ಪನಹಳ್ಳಿ ಸೇರಿದಂತೆ ಟ್ರಿನಿಟಿ ಹಾಗೆ Sir M Visvesvaraya, Majestic National College, Jayanagar metro ನಿಲ್ದಾಣದಲ್ಲೂ ಕೂಡ ಅಮೂಲ್ ಮಳಿಗೆಗೆ ಅವಕಾಶವನ್ನ ನೀಡಲಾಗಿರುವಂಥದ್ದು. ಇನ್ನು ಈ ಕುರಿತಂತೆ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇದೆ. ನಂದಿನಿ ನಮ್ದೇ ಬ್ರ್ಯಾಂಡು, ನಮ್ದೇ ಬ್ರ್ಯಾಂಡಿಗೆ ನೀವು ಜಾಗವನ್ನ ಕೊಟ್ಟಿದ್ರೋ ಅಥವಾ ಇಲ್ವೋ ಗೊತ್ತಿಲ್ಲ, ಆದ್ರೆ ಇದು ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆಯಾಗಿದೆ. ಡಿಕೆ ಶಿವಕುಮಾರ್ ಅವರು ಅದೇಗೆ ಒಪ್ಪಿಗೆಯನ್ನ ನೀಡಿದ್ರು, ಅದರ ಜೊತೆಗೆ ಬಿಎಂಆರ್ಸಿಎಲ್ ಅದೇಗೆ ಒಪ್ಪಂದವನ್ನ ಮಾಡ್ತು ಎನ್ನುವಂತಹ ಪ್ರಶ್ನೆಗಳು ಇಲ್ಲಿ ಇರುವಂತದ್ದು. ಈ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡೋದು ಯಾರು? ಡಿಕೆ ಶಿವಕುಮಾರ್ ಅವರು ನೀಡ್ತಾರಾ ಅಥವಾ ಬಿಎಂಆರ್ಸಿಎಲ್ ನೀಡುತ್ತಾ? ಎಸ್, ಈ ಕುರಿತಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಎಸ್ ಮಹೇಶ್, ಇನ್ನ ನೋಡಿ ಅಮೂಲ್ ಮಳಿಗೆಗಳಿಗೆ ಇಲ್ಲಿ ಬಿಎಂಆರ್ಸಿಎಲ್ ಒಪ್ಪಂದವನ್ನ ಮಾಡಿಕೊಂಡಿದೆ. ಇನ್ನ ಅಮೂಲ್ ಮಳಿಗೆಗಳಿಗೆ ಅವಕಾಶವನ್ನ ಕೂಡ ನೀಡಲಾಗಿರುವಂತದ್ದು. ಏನೆಲ್ಲ ಅಪ್ಡೇಟ್ಸ್ ಇದೆ? ಇನ್ನ ಈ ಕುರಿತಂತೆ ಕನ್ನಡ ಪರ ಹೋರಾಟಗಾರರು ಏನ್ ಹೇಳ್ತಾ ಇದ್ದಾರೆ?
ಎಸ್ ಕಾವ್ಯ, ಈಗಾಗಲೇ ನೋಡ್ತಾ ಇರ್ಬೋದು, ಎಲ್ಲೋ ಒಂದ್ ಕಡೆ ಈ ತಗ್ಗಲೈಫ್ ಫಿಲಮ್ ಕೂಡ ಒಂದ್ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಲೇರ್ಬಿಟ್ಟು ಏನೋ ಒಂದು ಕರ್ನಾಟಕ ರಾಜ್ಯದಲ್ಲಿ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಟ್ಟಿರೋದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಈಗ ಮತ್ತೊಂದು ಎಡವಟ್ಟಾಗಿರೋದು ರಾಜ್ಯ ಸರ್ಕಾರದಿಂದ. ಎಲ್ಲೋ ಒಂದ್ ಕಡೆ ಏನು ರಾಜ್ಯ ಸರ್ಕಾರ ಏನೊಂದು ಅಮೂಲ್ ಮಳಿಗೆಗಳನ್ನ ಏನೋ ಒಂದು ಮೆಟ್ರೋ ನಿಲ್ದಾಣಗಳಲ್ಲಿ ತೆರೆಯೋದಕ್ಕೆ ಈಗಾಗಲೇ ಒಡಂಬಡಿಕೆ ಮಾಡ್ಕೊಂಡಿರೋದು. ಬೆಂಗಳೂರಿನ ಸುಮಾರು 10 ಕಡೆ ಏನು ಒಂದು ಅಮೂಲ್ನ ಉತ್ಪನ್ನಗಳ ಮಾರಾಟಕ್ಕೆ ಮೆಟ್ರೋ ನಿಲ್ದಾಣಗಳಲ್ಲಿ ಒಂದು ಜಾಗ ಕೊಟ್ಟಿರುವಂತದ್ದು. ಇದೆಲ್ಲ ಒಂದ್ ಕಡೆ ಕನ್ನಡಿಗರಿಗೆ, ಕನ್ನಡ ಸಂಘಟನೆಗಳಿಗೆ ಒಂದು ರೀತಿ ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ನಮ್ಮದೇ ಆದ ನಂದಿನಿ ಬ್ರಾಂಡ್ ಇದೆ, ಇಡೀ ದೇಶದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡ್ತಾ ಇದೆ. ಇಲ್ಲಿ ನಂದಿನಿ ಬ್ರಾಂಡ್ಗಳಿಗೆ ಒಂದು ಅವಕಾಶ ಕೊಡಬೇಕು.
ಹೌದು.
ಆದ್ರೆ ಎಲ್ಲೋ ಒಂದ್ ಕಡೆ ಅಮೂಲ್ಗೆ ಒಂದು ರೀತಿಯಲ್ಲಿ ಉತ್ತೇಜನ ಕೊಡ್ತಾ ಇದ್ರೆ, ಎಲ್ಲೋ ಒಂದ್ ಕಡೆ ನಂದಿನಿ ತುಳಿಯೋದಕ್ಕೆ ಸರ್ಕಾರ ಮುಂದಾಗಿದೆಯಾ? ಡಿ ಕೆ ಶಿವಕುಮಾರ್ ಅವರು ಬೆಂಗಳೂರು ಉಸ್ತುವಾರಿ ಸಚಿವರಾಗಿ, ಅದರಲ್ಲೂ ಅವರ ತಮ್ಮ
ಎಸ್ ಮಹೇಶ್,
ಕೂಡ ಗೊತ್ತಾಗ್ತಂತಾನು ಕೂಡ.
ಎಸ್ ಸಂಪರ್ಕ ಕಡಿತವಾಗಿರುವಂಥದ್ದು. ಎಸ್ ವೀಕ್ಷಕರೇ, ಇಲ್ಲಿ ಗಮನಿಸಬೇಕಾಗಿದೆ ನೋಡಿ, ಗುಜರಾತ್ನ ಒಂದು ಪ್ರಮುಖವಾದಂತಹ ಹಾಲಿಗೆ ನಮ್ಮ ಕರ್ನಾಟಕದವರು ಇಲ್ಲಿ ಪರ್ಮಿಷನ್ನ ಕೊಡ್ತಾ ಇದ್ದಾರೆ, ಅವಕಾಶವನ್ನ ನೀಡ್ತಾ ಇದ್ದಾರೆ ಅಂತಂದ್ರೆ ನಾವು ಕನ್ನಡಿಗರು ನಮ್ಮ ಹೃದಯ ಎಷ್ಟು ವಿಶಾಲದಿಂದ ಕೂಡಿದೆ ಅನ್ನೋದನ್ನ ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನ ಈ ಕುರಿತಂತೆ ಡಿಕೆ ಶಿವಕುಮಾರ್ ಅವರು ಕೂಡ ಗಮನ ವಹಿಸಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ಹೋರಾಟದ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು ಕನ್ನಡ ಪರ ಸಂಘಟನೆಗಳು. ಬೆಂಗಳೂರು ಸೇರಿದಂತೆ ಹಲವು ಕಡೆ ಇಡಿ ಅಧಿಕಾರಿಗಳ ದಾಳಿಯಾಗಿದೆ. ಇನ್ನು 15ಕ್ಕೂ ಹೆಚ್ಚು ಕಡೆ ದಾಳಿಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು.
15ಕ್ಕೂ ಹೆಚ್ಚು ಕಡೆ ದಾಳಿಯನ್ನ ನಡೆಸಿದ್ದಾರೆ ಇಡಿ ಅಧಿಕಾರಿಗಳು. ಇನ್ನು ಕೇರಳ ಮೂಲದ ಹೋಟೆಲ್ ಮಾಲೀಕರ ಮನೆ ಮೇಲೆ ರೇಡ್ ಆಗಿರುವಂತದ್ದು. ಬೆಂಗಳೂರಿನ ಖಾಸಗಿ ಕಂಪನಿಗಳ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಇನ್ನ ದಾಳಿ ಮಾಡಿ ಪರಿಶೀಲನೆಯನ್ನ ಕೂಡ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಬೆಳ್ಳಂಬೆಳಿಗ್ಗೆ ಇಡಿ ಒಂದು ಮೆಗಾ ದಾಳಿಗೆ ಇಳಿದಿರುವಂತದ್ದು. ಬೆಂಗಳೂರು ಸೇರಿದಂತೆ ಹಲವು ಕಡೆ ದಾಳಿಯನ್ನ ಮಾಡಿದೆ. ಇದರಲ್ಲಿ ಯಾರ ಮನೆ ಮೇಲೆ ದಾಳಿಯನ್ನ ಮಾಡಿದೆ, ಯಾರ ಮೇಲೆ ದಾಳಿಯನ್ನ ಮಾಡಿದೆ ಅಂತ ಇಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಕೇರಳ ಮೂಲದ ಹೋಟೆಲ್ ಮಾಲೀಕರ ಮನೆ ಮೇಲೆ ಇಡಿ ದಾಳಿಯನ್ನ ಮಾಡಿರುವಂತದ್ದು. ಇಡಿ ಅಧಿಕಾರಿಗಳ ತಂಡ ಬೆಳ್ಳಂಬೆಳಿಗ್ಗೆ ಶಾಕ್ ನೀಡಿರುವಂತದ್ದು. ಕೇರಳ ಮೂಲದ ಹೋಟೆಲ್ ಮಾಲೀಕರ ಮನೆ ಮೇಲೆ ಇಡಿ ದಾಳಿಯನ್ನ ಮಾಡಿದೆ. ಇನ್ನು ಖಾಸಗಿ ಕಂಪನಿಗಳ ಮೇಲೂ ಕೂಡ ಇಡಿ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ದಾಖಲೆಗಳನ್ನ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರಿನ 15ಕ್ಕೂ ಹೆಚ್ಚು ಕಡೆ ಇಡಿ ಅಧಿಕಾರಿಗಳ ತಂಡ ಬೆಳ್ಳಂಬೆಳಿಗ್ಗೆ ದಾಳಿಯನ್ನ ಮಾಡಿರುವಂಥದ್ದು. ಇನ್ನು ದಾಳಿಯಾದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಸಿಕ್ಕಂತಹ ವಸ್ತುಗಳಾಗಿರ್ಬೋದು, ದಾಖಲೆಗಳಾಗಿರಬಹುದು, ಏನೇನೆಲ್ಲ ದಾಖಲೆಗಳು ಸಿಗುತ್ತೆ ಆ ಒಂದು ಕಡತಗಳ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಕೇರಳ ಮೂಲದ ಹೋಟೆಲ್ ಮಾಲೀಕರು ಅಂತ ಗೊತ್ತಾಗ್ತಾ ಇರುವಂತದ್ದು. ಆ ಕೇರಳ ಮೂಲದ ಹೋಟೆಲ್ ಮಾಲೀಕರು ಯಾರು, ಹಾಗೆ ಯಾವ್ಯಾವ ಖಾಸಗಿ ಕಂಪನಿಗಳ ಮೇಲೆ ದಾಳಿಯನ್ನ ಮಾಡಿದೆ ಅಧಿಕೃತವಾಗಿ ಗೊತ್ತಾಗಬೇಕಾಗಿದೆ. ಇನ್ನು ಬೆಂಗಳೂರಿನಲ್ಲೂ ಕೂಡ ಕಾನ್ಸ್ಟೇಬಲ್ ನಿಂಗಪ್ಪ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಕಾನ್ಸ್ಟೇಬಲ್ ನಿಂಗಪ್ಪ ವಿಚಾರಣೆಯಲ್ಲಿ ರಹಸ್ಯ ಬಯಲಾಗಿದೆ. ನೋಡಿ, ಕಾನ್ಸ್ಟೇಬಲ್ ನಿಂಗಪ್ಪ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಇನ್ನ ಕಾನ್ಸ್ಟೇಬಲ್ ನಿಂಗಪ್ಪ ವಿಚಾರಣೆಯಲ್ಲಿ ಹಲವಾರು ರಹಸ್ಯಗಳು ಕೂಡ ಬಟಾ ಬಯಲಾಗಿರುವಂತದ್ದು. ಅವರ ಬಳಿ ಒಂದು ಡೈರಿ ಇತ್ತು. ಆ ಡೈರಿಯಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಎಷ್ಟೆಷ್ಟು ಹಣವನ್ನ ಕೊಟ್ಟಿದ್ದಾರೆ, ಇನ್ನ ಹಣವನ್ನ ವಸೂಲಿ ಮಾಡಿದ್ದಾರೆ ಅಂತ ಕೂಡ ಉಲ್ಲೇಖ ಮಾಡಲಾಗಿತ್ತು. ಹಣ ವಸೂಲಿ ಮಾಡಿರುವ ಬಗ್ಗೆಯೂ ಕೂಡ ಡೈರಿಯಲ್ಲಿ ಉಲ್ಲೇಖ ಆಗಿದೆ. ಬೆಂಗಳೂರಿನಲ್ಲಿ ಕಾನ್ಸ್ಟೇಬಲ್ ನಿಂಗಪ್ಪ ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಹಲವಾರು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ನಿಂಗಪ್ಪನ ಡೈರಿಯಲ್ಲಿ ಲಿಸ್ಟ್ ನೋಡಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಜಿಬಿಎ ಅಧಿಕಾರಿಗಳಿದ್ದಾರೆ, ಅಬಕಾರಿ ಅಧಿಕಾರಿಗಳಿದ್ದಾರೆ, ಇನ್ನು ಬಿಡಬ್ಲ್ಯೂಎಸ್ಎಸ್ಬಿ ಸೇರಿದಂತೆ ಹಲವು ಅಧಿಕಾರಿಗಳಿಗೆ ಬೆದರಿಕೆಯನ್ನ ಹಾಕಿರುವಂತದ್ದು. ಬೆದರಿಕೆಯಿಂದ ಹಣವನ್ನ ವಸೂಲಿ ಮಾಡಿರುವಂಥದ್ದು. ಇನ್ನು ಹಣ ವಸೂಲಿ ಮಾಡಿರುವ ಬಗ್ಗೆ ಆ ಒಂದು ಡೈರಿಯಲ್ಲಿ ಎಲ್ಲಾ ಮಾಹಿತಿಯನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಈ ಒಂದು ಡೈರಿ ಮೇನ್ ಇಂಪಾರ್ಟೆಂಟ್ ಆಗಿರುವಂಥದ್ದು. ಈ ಒಂದು ಕೇಸ್ಗೆ ಟ್ವಿಸ್ಟ್ ಕೊಟ್ಟಿದೆ ಈ ಒಂದು ಡೈರಿ ಅಂತಾನೆ ಹೇಳ್ಬಹುದು. ಇನ್ನ ಆ ಒಂದು ಡೈರಿಯಲ್ಲಿದ್ದಂತಹ ಲಿಸ್ಟ್ ನೋಡಿ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನೋಡಿ, ಕಾನ್ಸ್ಟೇಬಲ್ ನಿಂಗಪ್ಪ ಅವರೇ, ಇನ್ನ ಅವ್ರ ಹತ್ರ ಆ ಒಂದು ಡೈರಿ ಸಿಕ್ಕಿರುವಂತದ್ದು. ಇದು ಒಂದು ಡೀಲಿಂಗ್ ರಹಸ್ಯ ಅಂತಾನೆ ಹೇಳ್ಬೋದು. ಯಾರ್ಯಾರನ್ನ ಯಾವ್ಯಾವಾಗ ಎಷ್ಟೆಷ್ಟಕ್ಕೆ ಡೀಲ್ ಮಾಡಬೇಕು ಅಂತದ್ದೆಲ್ಲ ಆ ಒಂದು ಡೈರಿಯಲ್ಲಿ ಬರೆದಿಟ್ಕೊಂಡಿದ್ರು. ಆ ಡೈರಿ ಇವಾಗ ಮೇನ್ ಇಂಪಾರ್ಟೆಂಟ್ ಒಂದು ಸಾಕ್ಷ್ಯಾಧಾರವಾಗಿ ಸಿಕ್ಕಿರುವಂಥದ್ದು. ಆ ಸಾಕ್ಷ್ಯಾಧಾರದ ಮೇಲೆ ಇವಾಗ ತನಿಖೆ ಕೂಡ ನಡೆಸಲಾಗ್ತಾ ಇದೆ. ಇನ್ನ ನಿಂಗಪ್ಪ ತಮ್ಮ ಮತ್ತು ಪತ್ನಿ ಹೆಸರಿನಲ್ಲೂ ಕೂಡ ಹಣ ಹೂಡಿಕೆಯನ್ನ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಅದರ ಜೊತೆಗೆ ಕೆಲ IPS ಅಧಿಕಾರಿಗಳ ಹೆಸರಲ್ಲೂ ಕೂಡ ಹಣವನ್ನ ಬಂಡವಾಳ ಮಾಡಿದ್ದಾರೆ, ಹೂಡಿಕೆಯನ್ನ ಮಾಡಿದ್ದಾರೆ, ಬಂಡವಾಳ ಹಾಕಿದ್ದಾರೆ ಎನ್ನುವುದು ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ಕೋಟಿ ಕೋಟಿ ಹಣವನ್ನ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹೂಡಿಕೆ ಮಾಡಿದ್ದಾರೆ. 8 ಕ್ರಿಪ್ಟೋ ಕರೆನ್ಸಿ ಸಂಸ್ಥೆಗಳಲ್ಲಿ 4.19 ಕೋಟಿ ರೂಪಾಯಿ ಹೂಡಿಕೆಯನ್ನು ಮಾಡಿದ್ದಾರೆ. ಇನ್ನೂ ಹಲವಾರು ವಿನಿಮಯ ಸಂಸ್ಥೆಗಳಲ್ಲೂ ಕೂಡ ಹಣವನ್ನ ಹೂಡಿಕೆ ಮಾಡಿರುವಂತದ್ದು. ಬರೀ ಅವರ ಹೆಸರಲ್ಲಿ ಮಾತ್ರ ಅಲ್ಲ, ನಿಂಗಪ್ಪನವರ ತಮ್ಮ ಹಾಗೆ ಪತ್ನಿ ಹೆಸರಲ್ಲೂ ಕೂಡ ಹಣವನ್ನ ಹೂಡಿಕೆ ಮಾಡಿದ್ದಾರೆ. ಅದು ಕ್ರಿಪ್ಟೋ ಕರೆನ್ಸಿ. 8 ಕ್ರಿಪ್ಟೋ ಕರೆನ್ಸಿ ಸಂಸ್ಥೆಗಳಲ್ಲಿ 4.19 ಕೋಟಿ ಹಣವನ್ನ ಹೂಡಿಕೆ ಮಾಡಲಾಗಿರುವಂತದ್ದು. ಇನ್ನು ಇಲಾಖೆಯ ಹಿರಿಯ ಅಧಿಕಾರಿಗಳೇ ನಿಂಗಪ್ಪ ಜೊತೆಗೆ ಶಾಮೀಲಾಗಿದ್ದಾರೆ ಎನ್ನುವಂತಹ ಶಂಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇದಲ್ಲದೆ ರಾಜ್ಯ ಸರ್ಕಾರದ ಕೆಲವು ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಈ ಸಂಬಂಧ ಸಾಕ್ಷ್ಯವನ್ನ ಕಲೆ ಹಾಕ್ತಾ ಇದೆ ಲೋಕಾಯುಕ್ತ. IPS ಅಧಿಕಾರಿ ಶ್ರೀನಾಥ್ ಜೋಶಿ ಮನೆಯ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ರು. ಈ ಒಂದು ಕೇಸ್ ದಿನದಿಂದ ದಿನಕ್ಕೆ ಒಂದೊಂದು ಟ್ವಿಸ್ಟ್ ಅನ್ನ ಕೂಡ ಪಡೆದುಕೊಳ್ತಾ ಇರುವಂತದ್ದು. ಇನ್ನು ಅಧಿಕಾರಿ ಮನೆಯಲ್ಲಿ ಅಂದ್ರೆ ಶ್ರೀನಾಥ್ ಅವರ ಮನೆಯಲ್ಲಿ ಹುಡುಕಾಟವನ್ನು ನಡೆಸಿದಾಗ ಒಂದು ಬರಿಗೈಯಲ್ಲಿ ಬಂದಿದ್ದಂತಹ ಲೋಕಾಯುಕ್ತ ಅವರಿಗೆ ಸಿಕ್ಕಿದ್ದು ಒಂದು ಡೈರಿ. ಆ ಡೈರಿಯಿಂದ ಈಗ ಹಲವಾರು ವಿಷಯಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ಸಾಮಾಜಿಕ ಜಾಲತಾಣದ ಮೇಲೆ ಪೊಲೀಸರು ನಿಗಾ ವಹಿಸ್ತಾ ಇದ್ದಾರೆ. ಕೋಮುಗಲಭೆ ಸೃಷ್ಟಿಸುವಂತಹ ಪೋಸ್ಟ್ ಹಾಕಿದ್ರೆ ಕೇಸ್ ಹಾಕಲಾಗುತ್ತೆ. ಪೊಲೀಸ್ ಆಯುಕ್ತ seemant ಕುಮಾರ್ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಜೂನ್ 16ಕ್ಕೆ ಅಧಿಕಾರಿಗಳ ಜೊತೆ ಸಭೆಯನ್ನ ಕೂಡ ನಡೆಸಿದ್ರು ಆಯುಕ್ತರು ಈ ಕುರಿತಂತೆ. ಇನ್ನ ಸಾಮಾಜಿಕ ಜಾಲತಾಣದ ಅಧಿಕಾರಿಗಳ ಜೊತೆ ಕೂಡ ಸೀಮಂತ್ ಕುಮಾರ್ ಚರ್ಚೆಯನ್ನ ಕೂಡ ಮಾಡಿದ್ರು. ಕಾನೂನು ಬಾಹಿರ ಸುಳ್ಳು ಸುದ್ದಿ ಹಬ್ಬಿಸುವವರ ಮೇಲೆ ನಿಗಾವನ್ನ ವಹಿಸಲಾಗ್ತಾ ಇದೆ. ದ್ವೇಷದ ಭಾಷಣ, ಅದರ ಜೊತೆಗೆ ಕೋಮು ಸಂಘರ್ಷ, ಇನ್ನ ಸಾಮಾಜಿಕವಾಗಿ ಶಾಂತಿ ಭಂಗವನ್ನ ಉಂಟು ಮಾಡುವಂತಹ ಪೋಸ್ಟ್ಗಳನ್ನ ಮಾಡ್ತಾ ಇದ್ರು ಅಂದ್ರೆ ಅವರ ವಿರುದ್ಧವಾಗಿ ಕಠಿಣವಾದಂತಹ ಕ್ರಮವನ್ನ ತೆಗೆದುಕೊಳ್ಳೋಕೆ ಮುಂದಾಗಿರುವಂತದ್ದು.
ಎಸ್, ಸಾಮಾಜಿಕ ಮಾಧ್ಯಮ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರೆಲ್ಲ ಪ್ರಚೋದನಕಾರಿ ಭಾಷಣಗಳನ್ನ ನೀಡ್ತಾ ಇದ್ದೀರಿ, ಇವರು ನನ್ನ ನೆಕ್ಸ್ಟ್ ಟಾರ್ಗೆಟ್. ಈ ಒಂದು ನೆಕ್ಸ್ಟ್ ಟಾರ್ಗೆಟ್ ಅನ್ನುವಂತಹ ವಿಚಾರ ಬಂತು ಅಂದ್ರೆ ನಾವು ಮಂಗಳೂರು ಕಡೆ ಹೋಗ್ಬೇಕಾಗತ್ತೆ. ಕರಾವಳಿ ಭಾಗದಲ್ಲೇ ಇಂತಹ ಹಲವಾರು ಹತ್ಯೆಗಳು ಕೂಡ ಆಗಿರುವಂತದ್ದು, ಕೋಮು ದ್ವೇಷಗಳಾಗ್ತಾ ಇರುವಂತದ್ದು, ಹಾಗೆ ಪ್ರಚೋದನಾ ಭಾಷಣಗಳು ಕೂಡ ಆಗ್ತಾ ಇರುವಂತದ್ದು. ಅದರ ಜೊತೆಗೆ ಸುಳ್ಳು ಸುದ್ದಿಯನ್ನ ಯಾರೆಲ್ಲ ಹಬ್ಬಿಸ್ತಾ ಇದ್ದಾರೆ ಅವರೆಲ್ಲರಿಗೂ ಕೂಡ ಇದು ಒಂದು ವಾರ್ನಿಂಗ್ ಅಂತಾನೆ ಹೇಳ್ಬೋದು. ಆ ಒಂದು ಪ್ರತಿಯನ್ನ ನೀವು ಗಮನಿಸಬಹುದಾಗಿದೆ. ನೋಡಿ, ದ್ವೇಷ ಭಾಷಣಗಳ ವಿರುದ್ಧ ಪೊಲೀಸ್ ಅಧಿಕಾರಿಗಳ ಒಂದು ಶ್ರಮದಲ್ಲಿನ ಅಸಮರ್ಥತೆಯ ಬಗ್ಗೆ ತನಿಖೆ ನಡೆಸುವುದರ ಕುರಿತು ಅಂತ ಕೂಡ ಹೇಳಿರುವಂತದ್ದು. ಈ ಒಂದು ಪ್ರತಿ ಏನಿದೆ ಒಂದು ಎಚ್ಚರಿಕೆ ನೀಡುವಂತಹ ರೂಪದಲ್ಲಿ ಇರುವಂತದ್ದು. ಈಗಾಗಲೇ ಜೂನ್ 16ನೇ ತಾರೀಕು ಸಭೆಯನ್ನ ಕೂಡ ನಡೆಸಿದ್ರು ಅಧಿಕಾರಿಗಳ ಜೊತೆ, ಅಂದ್ರೆ ಸಾಮಾಜಿಕ ಜಾಲತಾಣದ ಅಧಿಕಾರಿಗಳ ಜೊತೆ. ಹೀಗಾಗಿ ಪೊಲೀಸರು ಕೂಡ ಸೋಷಿಯಲ್ ಮೀಡಿಯಾ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಹೀಗಾಗಿ ಯಾರ್ಯಾರೆಲ್ಲ ಪೋಸ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ಹುಷಾರಾಗಿ ಪೋಸ್ಟ್ ಮಾಡಿ, ಯಾಕಂದ್ರೆ ಯಾವಾಗ ಯಾವ ಕೇಸ್ ಕೂಡ ನಿಮ್ಮ ಮೇಲೆ ಬೀಳ್ಬಹುದು. ಇನ್ನ ಪ್ರಚೋದನೆ ನೀಡ್ತಾ ಇದ್ದೀರಾ ಅಂತಂದ್ರೆ ಆ ಪ್ರಚೋದನೆಗೂ ಕೂಡ ಕೇಸನ್ನ ದಾಖಲು ಮಾಡ್ಕೊಳ್ಳಲಾಗುತ್ತೆ. ದ್ವೇಷದ ಭಾಷಣವನ್ನ ಮಾಡ್ತಾ ಇದ್ದೀರಾ, ಕೋಮುವಾದವನ್ನ ಸೃಷ್ಟಿ ಮಾಡ್ತಾ ಇದ್ದೀರಾ, ಇದೆಲ್ಲದಕ್ಕೂ ಕೂಡ ಒಂದು ಕಟ್ಟುನಿಟ್ಟಿನ ಕ್ರಮವನ್ನ ತೆಗೆದುಕೊಳ್ತೀವಿ ಅಂತ ಎಚ್ಚರಿಕೆಯನ್ನ ಕೂಡ ನೀಡಿರುವಂತದ್ದು. ಸೋಷಿಯಲ್ ಮೀಡಿಯಾದ ಮೇಲೆ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ.
ಸ್ಪೀಕರ್ ಸಾಹೇಬರು ಹೇಳಿರೋದು ನಿಜ. ಸ್ಪೀಕರ್ ಆಗಿದ್ರು ಸುಮೋಟೋ ನಾವು ಅಸೆಂಬ್ಲಿನಲ್ಲೂ ಕರೆಸ್ಬಿಡ್ಬೋದಿತ್ತು. ಯಾಕಂದ್ರೆ ಜನಗಳ ಸಭೆ ಅದು, ವಿಧಾನಸಭೆ ಅಂತಕ್ಕಂಥದ್ದು. ಯಾವ ಅಧಿಕಾರಿಗಳು ಸುಮೋಟೋ ತಗೊಳ್ಳಿಲ್ಲ ಕೇಸು, ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕಾಗುತ್ತೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ನ ಬಹಳ ಸ್ಪಷ್ಟವಾದ ನಿರ್ದೇಶನ ಇದೆ, ಯಾರೇ ದ್ವೇಷ ಭಾಷಣ, ಪ್ರಚೋದನಕಾರಿ ಭಾಷಣ ಮಾಡಿದಾಗ FIR ಮಾಡಬೇಕು ಅಂತೇಳಿ. FIR ಮಾಡುವಾಗ ಸುಮ್ಮನೆ FIR ಕಾಟಾಚಾರಕ್ಕೆ FIR ಮಾಡೋದಲ್ಲ, ಅದಕ್ಕೆ ಪ್ರಚೋದನಕಾರಿ ಮಾಡೋರಿಗೆ ಯಾವ ಯಾವ ಸೆಕ್ಷನ್ ನಲ್ಲಿ ಅವ್ರಿಗೆ ವಿಚಾರಣೆ ಆಗ್ಬೇಕು ಅಂತ ಮಾಡಿದಾಗ ಮಾತ್ರ ಅವ್ರಿಗೆ ಶಿಕ್ಷೆ ಆಗುತ್ತೆ ವಿನಃ ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಹೈಕೋರ್ಟ್ ಅಲ್ಲಿ ರೆಡಿ ಇದ್ದಾರೆ ಬೇಲ್ ಕೊಡಕ್ಕೆ. ಈ ಸಲ
ಈಗ ಸ್ಪೀಕರ್ ಅವರು, ಯಾಕಂದ್ರೆ ಅವರು ಅಲ್ಲಿಯ ಸ್ಥಳೀಯ ಶಾಸಕರಿದ್ದಾರೆ, ಆದ್ರಿಂದ ಅವರಿಗೆ ಕೆಲವು ವಿಷಯಗಳ ಬಗ್ಗೆ ಅವರು ಪತ್ರ ಬರೆದಿದ್ದಾರೆ. ಯಾಕಂದ್ರೆ ಹಿಂದೆ ಕೆಲವು ಭಾಷಣಗಳ ಆದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಕ್ರಮ ತಗೊಳ್ಬೇಕಾಗಿತ್ತು ಪೊಲೀಸರು ತಗೊಳ್ಳಿಲ್ಲ ಅಂತ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ ಮತ್ತು ಪತ್ರ ಕೂಡ ಬರೆದಿದ್ದಾರೆ. ಖಂಡಿತವಾಗಿಯೂ ಈಗ ಅದರ ಬಗ್ಗೆ ಈಗ ನಾವು ಅಲ್ಲಿರುವಂತ ಒಂದು ಪೊಲೀಸಿನ ಅಧಿಕಾರಿಗಳನ್ನ ಬದಲಾವಣೆ ಮಾಡಿದ್ದೀವಿ ಮತ್ತು ಕೆಲವು ನಮ್ಮಲ್ಲೂ ಕೂಡ ಕೆಲವು ವಿಚಾರದಲ್ಲಿ ಸರಿಯಾಗಿ ಯಾವ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕಾಗಿತ್ತು ತಗೊಂಡಿಲ್ಲ ಅಂತ ಕೂಡ ನಮಗೆ ಅನಿಸಿರುವಂತ ವಿಷಯ ಆಗಿತ್ತು. ಆದ್ರಿಂದ ಅದರ ಬಗ್ಗೆ ಸೂಕ್ತವಾದಂತ ಅದನ್ನು ವಿಚಾರಣೆ ಮಾಡ್ತಾರೆ. ಈಗ ಅವರ ಪತ್ರದ ಆಧಾರದ ಮೇಲೆ ಸೂಕ್ತವಾದ ವಿಚಾರಣೆ ಮಾಡ್ತಾರೆ.
ಆ ಅಧಿಕಾರಿಗಳ ವಿರುದ್ಧ ತನಿಖೆ ಆಗ್ಬೇಕು ಅಂತ.
ಎಸ್, ಈ ಕುರಿತಂತೆ ಇನ್ನಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್. ಎಸ್ ಬಸವರಾಜ್, ಈಗಾಗಲೇ ಸಾಮಾಜಿಕ ಜಾಲತಾಣದ ಮೇಲೆ ಪೊಲೀಸರು ನಿಗಾವನ್ನ ವಹಿಸಿರುವಂತದ್ದು, ಇನ್ನ ಕಟ್ಟುನಿಟ್ಟಿನ ಕ್ರಮವನ್ನ ಕೂಡ ತೆಗೆದುಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸುಳ್ಳು ಸುದ್ದಿ ಹಬ್ಬಿಸುವವರ ಮೇಲೆ ಏನೆಲ್ಲ ಕ್ರಮಗಳನ್ನ ತೆಗೆದುಕೊಳ್ಬಹುದು?
ಕಾವ್ಯ, ಇತ್ತೀಚಿನ ದಿನಗಳಲ್ಲಿ ಮಂಗಳೂರು ಭಾಗದಲ್ಲಿ ನಡೆದಿರುವಂತಹ ಕೋಮ ಕೊಲೆಗಳ ಸಂಬಂಧಪಟ್ಟಂತೆ ಇದೀಗ ರಾಜ್ಯ ಪೊಲೀಸ್ ಇಲಾಖೆ ಸಾಕಷ್ಟು ಕಟ್ಟುನಿಟ್ಟಿನ ಕ್ರಮಗಳನ್ನ ಕೂಡ ತೆಗೆದುಕೊಳ್ಳೋಕೆ ಮುಂದಾಗಿದೆ. ಅದರಲ್ಲಿ ಪ್ರಮುಖವಾಗಿ ಬೆಂಗಳೂರು ನಗರ ಪೊಲೀಸ್ ಕಮಿಷನರ್ ಕಳೆದ 16ನೇ ತಾರೀಕು ಸಭೆಯನ್ನ ಮಾಡಿ ಸೋಷಿಯಲ್ ಮೀಡಿಯಾ ಏನು ಕಮಾಂಡ್ ಸೆಲ್ ಏನಿದೆ ಆ ಸೆಲ್ ಅಧಿಕಾರಿಗಳ ಜೊತೆ ಸಭೆಯನ್ನ ಮಾಡಿ ಸಭೆ ನಂತರವಾಗಿ ಕೆಲವೊಂದು ಸೂಚನೆಗಳನ್ನ ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಯಾರು ಕೋಮ ಸಂಘರ್ಷಕ್ಕೆ ಒಳಗಾಗುವಂತ ಭಾಷಣಗಳನ್ನ ಮಾಡ್ತಾರೆ ಮತ್ತು ಸುಳ್ಳು ಮಾಹಿತಿಗಳನ್ನ ಏನು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿಸ್ತಾರೆ ಅಂತವರ ವಿರುದ್ಧ ಸೂಕ್ತವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಈ ಸದ್ಯಕ್ಕೆ ಅಧಿಕಾರಿಗಳ ಮೀಟಿಂಗ್ ನಲ್ಲಿ ಡಿಸ್ಕಷನ್ ಮಾಡಿ ಚರ್ಚೆಯನ್ನ ಮಾಡಿ ಏನು ಸೂಚನೆಯನ್ನ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಮಂಗಳೂರಿನಲ್ಲಿ ಈ ಹಿಂದೆ ಏನು ಕಳೆದ ಇತ್ತೀಚಿನ ದಿನಗಳಲ್ಲಿ ನಡೆದಿರುವಂತಹ ಕೋಮ ಕೊಲೆಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಕಮಿಟಿಯನ್ನ ರಾಜ್ಯ ಸರ್ಕಾರ ಮಾಡಿತ್ತು. ರಾಜ್ಯ ಸರ್ಕಾರ ಹೋಗಿ ಕಮಿಟಿಯನ್ನ ಮಾಡಿ ಅಲ್ಲಿ ಹೋಗಿ ಅಧ್ಯಯನ ಮಾಡಿ ಯಾವ ಉದ್ದೇಶಕ್ಕೋಸ್ಕರವಾಗಿ ಈ ರೀತಿ ಆಗ್ತಾ ಇದೆ ಅನ್ನೋದರ ಬಗ್ಗೆ ಕೂಡ ಸಂಪೂರ್ಣವಾದಂತ ಅಧ್ಯಯನ ಮಾಡಿ ವರದಿ ಸಲ್ಲಿಸುವಂತ ಕೆಲಸವನ್ನ ಕೂಡ ಮಾಡಿತ್ತು. ಅದ್ರ ಜೊತೆಗೆ UT Khader ಅವರು ಕೂಡ DG IGP ಅವರಿಗೂ ಕೂಡ ಒಂದು ಪತ್ರವನ್ನ ಬರೆಯುವಂತ ಕೆಲಸವನ್ನು ಕೂಡ ಮಾಡಿತ್ತು. ಅಂದ್ರೆ ಮಂಗಳೂರು ಭಾಗದಲ್ಲೇ ಈ ರೀತಿಯಾಗಿ ಪ್ರಕರಣಗಳಾಗ್ತಾ ಇದೆ, ಜೊತೆಗೆ ಭಾಷಣಗಳಿಂದ ಈ ರೀತಿಯಾಗಿ ಕೃತ್ಯಗಳು ನಡೀತಾ ಇದೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಪತ್ರಗಳನ್ನ ಕೂಡ ಬರೆಯುವಂತ ಕೆಲಸವನ್ನ ಮಾಡಿದ್ರು. ಅದರ ಬೆನ್ನಲ್ಲೇ ಇದೀಗ ನಗರ ಪೊಲೀಸ್ ಆಯುಕ್ತರು ಕೂಡ ಬೆಂಗಳೂರಿನಲ್ಲಿ ಯಾವ್ಯಾವ ಏರಿಯಾಗಳಲ್ಲಿ ಯಾರ್ಯಾರು ಯಾವ ರೀತಿಯಾಗಿ ಭಾಷಣವನ್ನ ಮಾಡ್ತಾರೆ ಮತ್ತು ಅದು ಕೋಮು ಸಂಘರ್ಷಕ್ಕೆ ಎಡೆ ಮಾಡಿಕೊಡ್ಬಾರ್ದು ಅನ್ನುವಂತ ದೃಷ್ಟಿಯಿಂದ, ಮತ್ತೊಂದು ಕಡೆ ಏನು ಸುಳ್ಳು ಮಾಹಿತಿಗಳನ್ನ ಸುಳ್ಳು ಸುದ್ದಿಗಳನ್ನ ಸೋಷಿಯಲ್ ಮೀಡಿಯಾ ಹಾಕಿ ಹರಡಿಸುವಂತ ವ್ಯಕ್ತಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಂತದ್ದು ಬೆಂಗಳೂರು ನಗರ ಪೊಲೀಸರು. ಕಾವ್ಯ.
Thank you Basavaraj ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕೇರಳದಲ್ಲಿ ಶಿವನ ದರ್ಶನವನ್ನ ಪಡೆದಿದ್ದಾರೆ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಇನ್ನ ಕೊಟ್ಟಿಯೂರ್ನಲ್ಲಿರುವಂತಹ ಶಿವನ ದೇಗುಲಕ್ಕೆ ಭೇಟಿಯನ್ನ ನೀಡಿದ್ದಾರೆ ದರ್ಶನ್. ಕೇರಳದಲ್ಲಿರುವಂತಹ ಶಿವನ ದರ್ಶನವನ್ನ ಪಡೆದಿದ್ದಾರೆ ನಟ ದರ್ಶನ್. ಕೊಟ್ಟಿಯೂರ್ನಲ್ಲಿರುವಂತಹ ಶಿವನ ದೇಗುಲಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಕುಟುಂಬ ಸಮೇತರಾಗಿ ಶಿವನ ದರ್ಶನವನ್ನ ಪಡೆದಿದ್ದಾರೆ ಎನ್ನಲಾಗ್ತಾ ಇದೆ. ಇನ್ನ ಮಳೆಯ ನಡುವೆಯೂ ಕೂಡ ದೇಗುಲಕ್ಕೆ ದರ್ಶನ್ ಭೇಟಿಯನ್ನ ನೀಡಿದ್ದಾರೆ. ನಟ ದರ್ಶನ್ ಕುಟುಂಬಕ್ಕೆ ನಟ ಧನ್ವೀರ್ ಕೂಡ ಸಾಥ್ ನೀಡಿರುವಂತದ್ದು. ನೋಡಿ, ಇತ್ತೀಚೆಗಷ್ಟೇ ಕೇರಳದ ಮಡಾಯಿ ಕಾವು ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿದ್ರು ನಟ ದರ್ಶನ್. ಅದಾದ ನಂತರ ಇದೀಗ ಕೇರಳದ ಕಣ್ಣೂರ್ ಬಳಿ ಇರುವಂತಹ ಕೊಟ್ಟಿಯೂರ್ ಶಿವನ ದೇವಸ್ಥಾನಕ್ಕೆ ಕೂಡ ಭೇಟಿಯನ್ನ ನೀಡಿರುವಂತದ್ದು. ಫ್ಯಾಮಿಲಿ ಸಮೇತ ಹೋಗಿದ್ದಾರೆ. ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಮಳೆಯಲ್ಲೂ ಕೂಡ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿರುವಂತದ್ದು. ಇನ್ನ ಧನ್ವೀರ್ ಅವರು ಕೂಡ ಸಾಥ್ ನೀಡಿರುವಂತದ್ದು ಈ ಸಂದರ್ಭದಲ್ಲಿ. ನೋಡಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಸಂಬಂಧ ದರ್ಶನ್ ಅವರು ಜೈಲಿಗೆ ಸೇರುವಾಗ ಹಾಗೆ ಜೈಲಿನಿಂದ ಬಿಡುಗಡೆಯಾದಂತಹ ಸಂದರ್ಭದಲ್ಲೂ ಕೂಡ ನಟ ಧನ್ವೀರ್ ಒಂದು ಬೆಂಬಲವಾಗಿ ನಿಂತಿದ್ದು, ಇವಾಗ್ಲೂ ಕೂಡ ಅವರೇ ಬೆಂಬಲವಾಗಿ ನಿಂತಿದ್ದಾರೆ. ಇನ್ನ ವಿಶೇಷವಾಗಿ ದರ್ಶನ್ ನೀರ್ನಲ್ಲಿ ನಡ್ಕೊಂಡು ಹೋಗಿರುವಂತದ್ದು, ಅಂದ್ರೆ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದ್ರು ಕೂಡ ನಡ್ಕೊಂಡು ಹೋಗಿರುವಂತದ್ದು. ಈ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇರುವಂತದ್ದು. ಇನ್ನ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ.
ಇನ್ನ ಕೊಟ್ಟಿಯೂರು ಶಿವಾಲಯ ಏನು ಈ ಒಂದು ದೇವಸ್ಥಾನ ಯಾಕೆ ಇಷ್ಟೊಂದು ಪ್ರಸಿದ್ಧಿ ಅಂತ ನೋಡ್ತಾ ಹೋಗೋದಾದ್ರೆ, ಭಾರತದ ಅತ್ಯಂತ ಪ್ರಾಚೀನ ಮತ್ತು ಪವಿತ್ರ ಕ್ಷೇತ್ರಗಳಲ್ಲೂ ಕೂಡ ಒಂದು ಪವರ್ಫುಲ್ ದೇವರು ಅಂತಾನೆ ಹೇಳ್ಬಹುದು. ಸುದ್ದಿ ಮುಂದುವರಿಯುತ್ತೆ ಆಫ್ಟರ್ ಎ ಶಾರ್ಟ್ ಬ್ರೇಕ್.
ಇವತ್ತು ನಾನ್ ಬಂದಿರೋದು ಲಗ್ಗೇರಿಯ ಲಕ್ಷ್ಮೀ ದೇವಿ ನಗರಕ್ಕೆ. ಸಮಸ್ಯೆನ್ ಕೇಳ್ತಿಲ್ವಾ ಯಾರು?
ಯಾರು ಕೇಳಲ್ಲ. ಓಟ್ ಮಾತ್ರ ಬೇಕು, ಗುದ್ರಿ ಅಂತಾರೆ. ಗುದ್ದಿದ್ರೆ ಹಿಡ್ಕೊಳ್ರಿ ಬಾವುಟಾನ ಅಂತಾರೆ.
ಅವ್ರು ಇವ್ರು ಕಿತ್ತಾಡಿ ನಮ್ಮನ್ನ ಶೆಡ್ಡಲ್ ತಂದು ಹಾಕಿ
ಬಂದ ಅಷ್ಟ್ರಲ್ಲಿ ನಮ್ಮ ಪಾಡ್ ನಾಯಿ ಪಾಡಾಗಿತ್ತು.
ಮಲ್ಕೋದಕ್ ಜಾಗ ಇಲ್ಲ. ಈ ಶೆಡ್ಗೆ ಬಂದ್ಮೇಲೆ ಎಷ್ಟೋ ಜನ ಸತ್ತೋದ್ರು. ರೇಟ್ ಜಾಸ್ತಿ ಇದೆ ಮೇಡಮ್ ಅರೇ, ಏನ್ ಮಾಡೋದು, ಇರೋದ್ರಲ್ಲಿ ತಿಂತೀವಿ.
ಇವಾಗ ಹೆಣ್ಮಕ್ಳಿಗೆ 2000 ರೂಪಾಯಿ 2000 ರೂಪಾಯಿ ಅಂತ ಹಾಕ್ತಾರೆ. ಏನ್ 2000 ರೂಪಾಯಿ ಒಳಗಡೆ ಜೀವನ ಮಾಡ್ಕೊಂಡು ಹೋಗ್ಬಿಡ್ತಾರೆ ವರ್ಷ ಪೂರ್ತಿ. ಹಿಂದೆ 2000 ರೂಪಾಯಿ ನನ್ಗೆ ಬೇಡ, ಜನಗಳಿಗೆ ಏನು ಕಮ್ಮಿ ಮಾಡ್ಬೇಕಾಗಿ ಅದನ್ನ ಮಾಡು.
ಅಂದ್ರೆ ಅವರು ಗೆದ್ರು ಹೋದ್ರು ಅಷ್ಟೇ, ನಮ್ಗೆ ಏನ್ ಮಾಡ್ಕೊಟ್ಟಿದ್ದಾರೆ?
ಅವ್ರ ತಿಜೋರಿ ತುಂಬಬೇಕು, ಬಡವ್ರು ಹೆಂಗನ ಸಾಯ್ಲಿ.
ಯಾರಿಗೆ ಹೇಳೋಣ ನಮ್ ಪ್ರಾಬ್ಲಮ್ಮು ಇಂದು ಮಧ್ಯಾಹ್ನ 2:27ಕ್ಕೆ.
Start camera rolling action.
ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ಏ ನೀನ್ ಮಾಡಿದ್ದು, ನೀನ್ ಮಾಡಿದ್ದು,
ಏಯ್ ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ನೀನ್ ಮಾಡಿದ್ದು, ನೀನ್ ಮಾಡಿದ್ದು,
ಏಯ್ ನಾನ್ ಮಾಡಿದ್ದು.
ಯಾರಿರ್ಬೇಕಿತ್ತು?
ಅವ್ನಿರ್ಬೇಕಿತ್ತು.
ಹ್ಞೂ, ಅವನಿರ್ಬೇಕಿತ್ತು.
ಯಾರಿರ್ಬೇಕಿತ್ತು ಸರ್?
ಅದೇ ಅವನೇ ಇರ್ಬೇಕು.
ನನ್ನ ಹೆಸರು ದೇವ್, ನನ್ನನ್ನ ನಾನೇ ಹುಡ್ಕೊಂತ ಇದ್ದೀನಿ.
ಅಂದ ಕಾಲದಲ್ಲಿ ಸಾಂಗ್. ಯಾಕಪ್ಪ ಈ ಸಾಂಗ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಅನ್ಕೊಂಡ್ರ? ಇವಾಗ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಎಂಟ್ರಿ ಕೊಟ್ಟಿದ್ದಾರೆ.
Please take me.
ಅಂದ ಕಾಲತ್ತಿಲೆ ಇಂದ ಕಾಲತ್ತಿಲೆ ನಾನೇ ನಿನ್ನ ಹಿಂದೆ, ಹಿಂದೆ ಜನ್ಮದಲ್ಲೂ ಮುಂದೆ ಜನ್ಮದಲ್ಲೂ ನೀನೇ ನನ್ನ ಮುಂದೆ.
ಜೊತೆಗೆ ಇದು ಅವನಿರ್ಬೇಕಿತ್ತು.
ಯಾರು ಸರ್ ಅವರು?
ಅವ್ನಿರ್ಬೇಕಾಗಿತ್ತು ಮಾಸ್ಟರ್. ನಾನ್ ವಿಷಯ ಕೊಟ್ರು ಗಟಗಟ ಅಂತ ಕುಡ್ದ್ಬಿಡ್ತಿದ್ದ. ಅವ್ನಿರ್ಬೇಕಾಗಿತ್ತು ಮಾಸ್ಟರ್.
ಏನಮ್ಮ ಮಾಡೋದು, ನೀನೇ ಓಡಿಸ್ಬಿಟ್ಟ.
ಬಟ್ ಅದ್ರಲ್ಲಿ ಸಿನಿಮಾದಲ್ಲಿ ತೋರಿಸ್ತೀರಾ ಅವ್ನು ಯಾರು ಅಂತ ತೋರಿಸ್ತೀರಾ?
ತೋರಿಸ್ತೀವಿ.
ನಂಗೆ ಯಾಕೋ ಡೌಟ್, ಹೀರೋನೇ ಇರ್ತಾರೆ.
ಸೂಪರ್. ಅವನಿರಬೇಕಿತ್ತು. ವೀಕ್ಷಿಸಿ ಇಂದು ಸಂಜೆ 5:27ಕ್ಕೆ.
Welcome back. DCM DK Shivakumar ಅವರ ನೇತೃತ್ವದಲ್ಲಿ ಒಂದು ಮಹತ್ವದ ಮೀಟಿಂಗ್ ಜರುಗಿದೆ. ಈ ಒಂದು ಮಹತ್ವದ ಮೀಟಿಂಗ್ನಲ್ಲಿ ಶಾಸಕರು ಹಾಗೆ ಸಚಿವರು ಕೂಡ ಭಾಗಿಯಾಗಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್, ಶಾಸಕರು ಹಾಗೂ ಸಚಿವರ ಜೊತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಭೆಯನ್ನ ನಡೆಸಿದ್ದಾರೆ. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸರ್ಕಾರಿ ನಿವಾಸದಲ್ಲೇ ಮೀಟಿಂಗ್ ಆಯೋಜನೆ ಮಾಡಲಾಗಿತ್ತು. ಬೆಂಗಳೂರಿನ ಪ್ರಸ್ತುತ ಸಮಸ್ಯೆಗಳ ಬಗ್ಗೆ ಮಹತ್ವದ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಬೆಂಗಳೂರು ಅಭಿವೃದ್ಧಿ ಕುರಿತಂತೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಈ ಒಂದು ಸಭೆಯನ್ನ ಕೂಡ ನಡೆಸಿದ್ರು. ಈ ಒಂದು ಸಭೆಯಲ್ಲಿ ಸಚಿವರಾದಂತಹ ಕೆಜೆ ಜಾರ್ಜ್, ಜಮೀರ್ ಅಹಮದ್, ಶಾಸಕರಾದಂತಹ ಎಂ ಕೃಷ್ಣಪ್ಪ ಹಾಗೆ ರಿಜ್ವಾನ್ ಹರ್ಷದ್ ಕೂಡ ಭಾಗಿಯಾಗಿದ್ರು. ಅದರ ಜೊತೆಗೆ ಪ್ರಿಯಾ ಕೃಷ್ಣ ಕೂಡ ಭಾಗಿಯಾಗಿದ್ರು. ನೋಡಿ, ಹಾನೇಕಲ್ ಶಿವಣ್ಣ ಸೇರಿದಂತೆ ಹಲವರು ಕೂಡ ಭಾಗಿಯಾಗಿದ್ರು. ಈಗಾಗಲೇ ಪ್ರಸ್ತುತವಾಗಿ ಬೆಂಗಳೂರಿನಲ್ಲಿ ಯಾವ್ಯಾವ ಸಮಸ್ಯೆಗಳಿದೆ, ಸುಮಾರು ಸಮಸ್ಯೆಗಳಿದೆ, ಒಂದಾ ಎರಡ 108 ಸಮಸ್ಯೆಗಳಿರುವಂಥದ್ದು. ಆ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ತೀವಿ, ಆ ಸಮಸ್ಯೆಗಳ ಬಗ್ಗೆ ಚರ್ಚೆಯನ್ನ ಮಾಡಿ ಒಂದು ನ್ಯಾಯಯುತವಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ತೀವಿ ಎನ್ನುವಂತಹ ಮಾತುಗಳನ್ನ ಆಡ್ತಾ ಇರುವಂಥದ್ದು. ಇನ್ನು ಇವತ್ತೊಂದು ಸಭೆಯಲ್ಲಿ ಏನೇನೆಲ್ಲ ಚರ್ಚೆ ಮಾಡಿದ್ದಾರೆ, ಈಗಾಗಲೇ ಮಳೆಯಾಗ್ತಾ ಇದೆ, ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ, ಮತ್ತೆ ಯಾವುದೇ ಅವಾಂತರಗಳಾಗಬಾರ್ದು. ಯಾಕಂದ್ರೆ ಮಾನ್ಯತಾ ಟೆಕ್ ಪಾರ್ಕ್ ಆಗಿರ್ಬೋದು, ಅದು ವಾಟರ್ ಪಾರ್ಕ್ ಆಗಿ ಬದಲಾವಣೆ ಆಗ್ತಾ ಇರುತ್ತೆ ಪ್ರತಿ ಮಳೆ ಬಂದವು ಕೂಡ. ಎಸ್, ಈ ಕುರಿತಂತೆ ಏನೆಲ್ಲ ಚರ್ಚೆಗಳನ್ನ ಮಾಡ್ತಾರೆ ಕಾದ್ ನೋಡ್ಬೇಕಾಗಿದೆ. ಕಿಟಕಿ ಪಕ್ಕದ ಸೀಟು ಅಂತಂದ್ರೆ ಎಲ್ರಿಗೂ ಕೂಡ ಇಷ್ಟ. ಆದ್ರೆ ಈ ಕಿಟಕಿ ಪಕ್ಕದ ಸೀಟು ಬಿಟ್ಕೊಟ್ಟಿಲ್ಲ ಅನ್ನೋದಕ್ಕೆ ಚಾಕು ಇರಿತವಾಗಿರುವಂತದ್ದು. ಬಸ್ನಲ್ಲಿ ಕಿಟಕಿ ಸೀಟು ಬಿಟ್ಕೊಡ್ದಿದ್ದಕ್ಕೆ ಚಾಕು ಇರಿತವಾಗಿದೆ. ಇನ್ನ ವಿದ್ಯಾರ್ಥಿಯ ಎದೆಗೆ ಚಾಕು ಇರಿದಿದ್ದಾರೆ ಅಪರಿಚಿತ ಯುವಕರು. ಬೆಳಗಾವಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಂತಹ ದುರ್ಘಟನೆ ಇದಾಗಿದೆ. ಬಾಳೆ ಕುಂದರ್ಗಿಯ ಮಾಜ್ ಸನದಿ ಎಂಬಾತನಿಗೆ ಚಾಕು ಇರಿತವಾಗಿದೆ. ಪಂತ ಬಾಳೆಕುಂದರ್ಗಿ ಗ್ರಾಮದಿಂದ ಬೆಳಗಾವಿಗೆ ಬರುವಾಗ ಗಲಾಟೆ ಮಾಡಿಕೊಂಡಿದ್ದಾರೆ. ಕಿಟಕಿ ಬದಿಯ ಸೀಟ್ಗಾಗಿ ವಿದ್ಯಾರ್ಥಿ ಮತ್ತು ಯುವಕರ ಮಧ್ಯೆ ಗಲಾಟೆಯಾಗಿರುವಂಥದ್ದು. ಇನ್ನು ಗಲಾಟೆ ವಿಕೋಪಕ್ಕೆ ತಿರುಗಿದೆ. ಚಾಕುವಿನಿಂದ ಇರಿದಿದ್ದಾರೆ ಯುವಕರ ಗುಂಪು. ಗಾಯಗೊಂಡಂತಹ ವಿದ್ಯಾರ್ಥಿಗೆ ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ನೋಡಿ, ವಿಂಡೋ ಸೀಟ್ ಅಂತಂದ್ರೆ ಎಲ್ರಿಗೂ ಕೂಡ ಇಷ್ಟ. ಆದ್ರೆ ಆ ಒಂದು ವಿಂಡೋ ಸೀಟ್ ಪ್ರಾಣಾಪಾಯವನ್ನ ತಂದೊಡ್ಡಿರುವಂಥದ್ದು. ಆ ಒಂದು ಘಟನೆ ಬೆಳಗಾವಿ ನಗರದ ಕೇಂದ್ರ ಬಸ್ ನಿಲ್ದಾಣದಲ್ಲಿ ನಡೆದಿರುವಂಥದ್ದು. ಎಸ್, ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಈತನ ಹೆಸರು ಮಾಜ್ ಸನದಿ. ಈತ ಬಸ್ನಲ್ಲಿ ಕಿಟಕಿ ಪಕ್ಕ ಕುತ್ಕೊಂಡಿರ್ತಾನೆ. ಆ ಸೀಟ್ ಬಿಟ್ಕೊಡು ಅಂತ ಇನ್ನೊಂದು ಯುವಕರ ಒಂದು ಗ್ಯಾಂಗ್ ಕೇಳಿರುವಂಥದ್ದು, ಬಿಟ್ಕೊಟ್ಟಿಲ್ಲ. ಹೀಗಾಗಿ ಅವರಿಬ್ಬರ ಒಂದು ಗಲಾಟೆ ವಿಕೋಪಕ್ಕೆ ತಿರುಗಿದೆ. ನಂತರ ಯುವಕರ ಗುಂಪೇನ್ ಮಾಡಿದೆ ಅಂತಂದ್ರೆ ಎದೆಗೆ ಚಾಕುವಿನಿಂದ ಎರೆದಿರುವಂಥದ್ದು. ಈಗ ಗಾಯಾಳುವನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ, ಚಿಕಿತ್ಸೆಯನ್ನ ಕೂಡ ನೀಡಲಾಗ್ತಾ ಇರುವಂಥದ್ದು. ಈ ಕುರಿತಂತೆ ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ಪ್ರಕರಣ ಕೂಡ ದಾಖಲಾಗಿದೆ.
ಶಿವಮೊಗ್ಗದ ಜನ ಹುಚ್ಚುನಾಯಿ ಕಾಟಕ್ಕೆ ಬೇಸತ್ತು ಹೋಗಿದ್ದಾರೆ. ಶಿವಮೊಗ್ಗದಲ್ಲಿ ಹುಚ್ಚುನಾಯಿ ಕಾಟಕ್ಕೆ ಬೇಸತ್ತ ಜನರು 10ಕ್ಕೂ ಹೆಚ್ಚು ಮಕ್ಕಳು ಹಾಗೂ ಮಹಿಳೆಗೆ ಇನ್ನ ಹುಚ್ಚುನಾಯಿ ಕಚ್ಚಿದೆ. ಹುಚ್ಚುನಾಯಿಗಾಗಿ ಬಡಿಗೆ ಹಿಡಿದು ಗ್ರಾಮಸ್ಥರು ಅಲೆದಾಟವನ್ನು ನಡೆಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕಿನ ದಾಸರ ಕಲ್ಲಳ್ಳಿ ಗ್ರಾಮದಲ್ಲಿ ಈ ಘಟನೆ ನಡೆದಿರುವಂತದ್ದು. ಹುಚ್ಚುನಾಯಿಗಾಗಿ ಬಡಿಗೆ ಹಿಡಿದು ಇಡೀ ಗ್ರಾಮಸ್ಥರು ಹುಡುಕಾಡ್ತಾ ಇರುವಂತದ್ದು. ಇನ್ನು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೂಡ ಪಡಿತಾ ಇದ್ದಾರೆ ಮಹಿಳೆಯರು ಮತ್ತು ಮಕ್ಕಳು. 10ಕ್ಕೂ ಹೆಚ್ಚು ಮಕ್ಕಳು ಮತ್ತು ಮಹಿಳೆಯರಿಗೆ ಕಚ್ಚಿದೆ ಆ ಒಂದು ಹುಚ್ಚುನಾಯಿ. ಇನ್ನು ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರೆ ದಾಸರ ಕಲ್ಲಳ್ಳಿ ಗ್ರಾಮಸ್ಥರು. ಹುಚ್ಚುನಾಯಿ ದಾಳಿಯಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಮಕ್ಕಳು, ಹಾಗೆ ಓರ್ವ ಮಹಿಳೆಗೂ ಕೂಡ ಕಚ್ಚಿರುವಂತದ್ದು. ಅಧಿಕಾರಿಗಳಿಗೆ ಮನವಿ ಮಾಡಿದ್ರೂ ಕೂಡ ಇದುವರೆಗೂ ಹುಚ್ಚುನಾಯಿಯನ್ನ ಹಿಡಿಯೋಕೆ ಯಾರು ಕೂಡ ಬಂದಿಲ್ಲ. ಇನ್ನ ಗ್ರಾಮಸ್ಥರು ಆರೋಪವನ್ನು ಮಾಡ್ತಾ ಇದ್ದಾರೆ, ಆಕ್ರೋಶವನ್ನ ಕೂಡ ಹೊರಗಾಕ್ತಾ ಇರುವಂತದ್ದು. ಬಡಿಗೆಯನ್ನ ಇಟ್ಕೊಂಡಿದ್ದಾರೆ, ದೊಣ್ಣೆಯನ್ನ ಇಟ್ಕೊಂಡಿದ್ದಾರೆ, ಇಡೀ ಊರೆಲ್ಲ ಹುಡುಕಾಡ್ತಾ ಇದ್ದಾರೆ.
ಗ್ರಾಮದಲ್ಲಿ ಹುಚ್ಚುನಾಯಿ ಕಾಟದಿಂದ ಸುಮಾರು ಒಂದು 10 ಮಕ್ಕಳಿಗೆ ಕಡ್ದು ಒಂದು 5-6 ಹಸುಗಳಿಗೆ ಕಡ್ದಿದೆ. ಈ ಹುಚ್ಚುನಾಯಿ ಕಾಟದಿಂದ ಜನ ಎಲ್ಲ ಬೇಸತ್ತು ಜಾಸ್ತಿ ತಲೆಯಲ್ಲಿ ಶಾಲೆ ಹೋಗೋ ಮಕ್ಕಳೆಲ್ಲ ತೊಂದರೆ ಆಗಿದೆ. ಮಂಡಲ್ ವತಿಯಿಂದ ದಯವಿಟ್ಟು ಅದನ್ನ ಹಿಡಿಯೋಂಥದ್ದು ಮತ್ತೇನೋ ಒಂಥರ ಕಾರ್ಯಕ್ರಮ ಒಂದು ಬೇಗ ಅನ್ಕೊಳ್ಬೇಕಂತೇಳಿ ದಾಸರಕಲ್ಲಹಳ್ಳಿ ಗ್ರಾಮಸ್ಥರಿಂದ ಕಳಕಳಿಯಿಂದ ಕೇಳ್ಕೊಳ್ತಿದ್ದೀನಿ. ಗ್ರಾಮದಲ್ಲಿ ಹುಚ್ಚುನಾಯಿ ಕಾಟದಿಂದ ಸುಮಾರು ಒಂದು 10 ಮಕ್ಕಳಿಗೆ ಕಡ್ದು ಒಂದು 5-6 ಹಸುಗಳಿಗೆ ಕಡ್ದಿದೆ. ಈ ಹುಚ್ಚುನಾಯಿ ಕಾಟದಿಂದ ಜನ ಎಲ್ಲ ಬೇಸತ್ತು ಜಾಸ್ತಿ ತಲೆಯಲ್ಲಿ ಶಾಲೆ ಹೋಗೋ ಮಕ್ಕಳೆಲ್ಲ.
ದಾಸರಕಲ್ಲಹಳ್ಳಿ ಗ್ರಾಮದಲ್ಲಿ 2 ದಿನದಿಂದ ತುಂಬಾ ಹುಚ್ಚುನಾಯಿ ಕಡಿತಕ್ಕೆ 8ರಿಂದ 9 ಜನ ಮಕ್ಕಳಿಗೆ ಕಡ್ದಿದೆ ನಾಯಿ. 8-9 ಜನ ಮಕ್ಕಳು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ. ಮತ್ತೆ ಹಸುಗಳಿಗೆ, ಸಾಕು ಪ್ರಾಣಿಗಳಿಗೆಲ್ಲ ಕಡಿದಿದೆ ನಾಯಿ. ಇವತ್ತು ಬೆಳಗ್ಗೆ ಸುಮಾರು ಗ್ರಾಮಸ್ಥರ ಸೇರಿ ಹುಡುಕಿದ್ರು ನಾಯಿ ಇನ್ನೂ ಸಿಕ್ಕಿಲ್ಲ ನಮಗೆ. ದಯವಿಟ್ಟು ಇದ್ರ ಬಗ್ಗೆ ಯಾರಾದ್ರು ಅಧಿಕಾರಿಗಳು ಕ್ರಮ ತಗೊಂಡು ಈ ನಾಯಿ ಹಿಡಿಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ. ದಾಸರಕಲ್ಲಹಳ್ಳಿ ಗ್ರಾಮಸ್ಥರು, ದಾಸರಕಲ್ಲಹಳ್ಳಿ ಗ್ರಾಮ.
ಭಾರತಕ್ಕೆ ಭೇಟಿ ನೀಡುವಂತೆ ಅಮೆರಿಕ ಅಧ್ಯಕ್ಷರಿಗೆ ಆಹ್ವಾನವನ್ನ ನೀಡಿದ್ದಾರೆ ಮೋದಿಯವರು. ಇನ್ನು ದೂರವಾಣಿಯ ಕರೆ ಮೂಲಕ ಟ್ರಂಪ್ಗೆ ಆಹ್ವಾನವನ್ನ ನೀಡಿದ್ದಾರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಮೋದಿ ಆಹ್ವಾನವನ್ನ ಸ್ವೀಕಾರ ಕೂಡ ಮಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ಭಾರತಕ್ಕೆ ಬರಲು ನಾನು ಸಿದ್ಧನಿದ್ದೇನೆ ಎನ್ನುವಂತಹ ಮಾತುಗಳನ್ನಾಡಿರುವಂಥದ್ದು. ಇನ್ನು ಮೋದಿ ಆಹ್ವಾನವನ್ನ welcome ಮಾಡಿದ್ದಾರೆ. ಭಾರತಕ್ಕೆ ಬರಲು ನಾನು ಉತ್ಸುಕನಾಗಿದ್ದೇನೆ, ತುಂಬಾ ಕಾತುರದಿಂದ ಕಾಯ್ತಾ ಇದ್ದೇನೆ ಎನ್ನುವಂತಹ ಮಾತುಗಳನ್ನಾಡಿರುವಂಥದ್ದು. ಈ ಬಗ್ಗೆ ಮಾಹಿತಿಯನ್ನ ನೀಡಿದೆ ಭಾರತದ ವಿದೇಶಾಂಗ ಕಾರ್ಯದರ್ಶಿ.
ಇನ್ನು ಭಾರತಕ್ಕೆ ಭೇಟಿ ನೀಡುವಂತೆ ಅಮೆರಿಕ ಅಧ್ಯಕ್ಷರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ದೂರವಾಣಿ ಕರೆ ಮೂಲಕ ಆಹ್ವಾನವನ್ನ ನೀಡಿರುವಂಥದ್ದು. ನೋಡಿ, ಅಮೆರಿಕ ಅಧ್ಯಕ್ಷ ಸ್ಥಾನವನ್ನ ಅಲಂಕಾರ ಮಾಡಿದ ಸಂದರ್ಭದಿಂದ ಇಲ್ಲಿಯವರೆಗೂ ಇದು ಮೊದಲ ಒಂದು ಇನ್ವಿಟೇಷನ್ ಆಗಿರುವಂಥದ್ದು ಟ್ರಂಪ್ ಅವರಿಗೆ ಇಂಡಿಯಾದಿಂದ ಹೋದಂಥದ್ದು. ಇನ್ನು ಭಾರತಕ್ಕೆ ಬರೋಕೆ ಅವರು ಕೂಡ ಕಾತುರರಾಗಿದ್ದಾರೆ, ತುಂಬಾ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದಾರೆ ಎನ್ನುವಂತಹ ಮಾತುಗಳನ್ನು ಆಡಿರುವಂಥದ್ದು. ಈ ಬಗ್ಗೆ ಭಾರತದ ವಿದೇಶಾಂಗ ಕಾರ್ಯದರ್ಶಿ ಮಾಹಿತಿಯನ್ನ ಕೂಡ ನೀಡಿದ್ದಾರೆ. ಇತ್ತೀಚೆಗಷ್ಟೇ, ನಿನ್ನೆ ಅಷ್ಟೇ G7 ಶೃಂಗಸಭೆ ನೆರವೇರಿರುವಂಥದ್ದು ಕೆನಡಾದಲ್ಲಿ. ಇನ್ನು ಕೆನಡಾದಿಂದ ಭಾರತಕ್ಕೆ ಬಂದಂತಹ ಸಂದರ್ಭದಲ್ಲಿ ಇನ್ನು ದೂರವಾಣಿ ಕರೆ ಮೂಲಕವೇ ಟ್ರಂಪ್ಗೆ ಆಹ್ವಾನವನ್ನ ಕೂಡ ನೀಡಿರುವಂಥದ್ದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಮೋದಿ ಆಹ್ವಾನವನ್ನ welcome ಮಾಡಿದ್ದಾರೆ. ಹಾಗಾದ್ರೆ ಯಾವಾಗ ಬರ್ತಾರೆ ಅಧ್ಯಕ್ಷ ಟ್ರಂಪ್ ಅವರು ಭಾರತಕ್ಕೆ, ಯಾವಾಗ ವಿಸಿಟ್ ಮಾಡ್ತಾರೆ, ಕಾದ್ ನೋಡ್ಬೇಕಾಗತ್ತೆ. ಇದಾಗಿತ್ತು ಈ ಕ್ಷಣದ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.